ನಿಮ್ಮ ಪರಿಚಯ ಮಾಡಿಕೊಡಿ.
ಸರ್, ನಮ್ಮದು ಕೋಲಾರ ಡಿಸ್ಟಿಕ್ಕು, ಮಾಲೂರು ತಾಲೂಕು.
ಹಾಂ ಹಾಂ ಸರ್.
ಲಕ್ಕಿ ಗೋಟ್ ಫಾರಮಲ್ಲಿ ನಾವು 80 ಪೀಸ್ ಇದು ಮಾಡಿದ್ವಿ.
ಹಾಂ ಸರ್.
ನಾವು ಬಂದು 3 ದಿವಸ ಆಯಿತು.
ಹಾಂ ಸರ್.
ಈಗ ಲೋಡ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಮರಿ ಹೆಂಗಿದಾವೆ ಸರ್?
ಸರ್, ಮರಿ ಚೆನ್ನಾಗಿದೆ ಸರ್.
ಹ್ಞೂ, ಅಂದರೆ ನೀವೆಲ್ಲ ಗಂಡು ಮೇಕೆನೇ ಇದು ಮಾಡಿದ್ದೀರಾ, ಬುಕ್ ಮಾಡಿದ್ದೀರಾ?
ಎಲ್ಲ ಗಂಡು ಮೇಕೆನೇ ಸರ್ ಮಾಡಿದ್ವಿ, 80 ಮೇಕೆನೆ.
ಹಾಂ ಸರ್. ಅಂದರೆ ಎಷ್ಟು kg ಅವರೇಜಲ್ಲಿ ಮಾಡಿದ್ದೀರಾ ಸರ್ ನೀವು?
ನಾವು 20-22 kg ಮಾಡಿದ್ವಿ.
ಹಾಂ, 20 ರಿಂದ 25 kg ಒಳಗೆ ಮಾಡಿದ್ದೀರಾ.
ಹೌದು ಹೌದು.
ಹಾಂ ಹಾಂ. ಮರಿ ಎಲ್ಲ ಚೆನ್ನಾಗಿದಾವೆ ಸರ್, ನೋಡಿದ್ದೀರಾ?
ಎಲ್ಲ ಚೆನ್ನಾಗಿದೆ.
ಹಾಂ, ಇವಾಗ ಲೋಡ್ ಮಾಡಿ ಮಾಡ್ತೀರಾ ಇವಾಗ? ಓಕೆ ಓಕೆ ಸರ್, ಇವು ಯಾವ್ಯಾರು ಈ ಟೈಪ್ ಬೇಕಂದರೆ ಮಾಲು ಹೆಂಗೆ ಏನು ಹೇಳಿ.
ಹಾಂ, ಈ ಥರ ಉಸ್ಮಾನಾಬಾದ್ ಯಾರಿಗೆ ಬೇಕು 20 kg ಮೇಲೆ ಇರ್ತದೆ, ಅದಕ್ಕೆ ಕಡಿಮೆ ಇಲ್ಲ.
ಹಾಂ ಸರ್. ಹಾಂ
20 kg ಮೇಲೆ ಇರಬೇಕು. ಎಷ್ಟು ಪೀಸ್ ಬೇಕು ಅನ್ನೋ ಕೊಡ್ತೀನಿ.
ಹಾಂ ಸರ್.
ತಮಿಳ್ನಾಡು ಇಂದ ಅದು ಕನ್ಯಾಕುಮಾರಿ ಥರ ನಮ್ಮ ಮಾಲು ಹೋಗ್ತದೆ.
ಹಾಂ
ಅದು ಪ್ರೆಗ್ನೆಂಟ್ 30 ಪೀಸ್ ತೊಗೋಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಮತ್ತು ಟ್ರೇ ವ್ರೇ ಎಲ್ಲ ಫ್ರೀ ಮಾಡ್ತೀನಿ.
ಹಾಂ ಸರ್.
ಅದು ಪ್ರೆಗ್ನೆಂಟ್ ಇರಬೇಕು, ಸಣ್ಣ ಮರಿಗೆ ಕೊಡ್ಲಿಕ್ಕಾಗಲ್ಲ, ಯಾಕಂದ್ರೆ ನಮಗೆ ಸಿಗಲ್ಲ, ಯಾರಿಗೆ ಹೆಂಗೆ ಕೊಡಬೇಕು.
ಅದೇ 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 ಅದೇ. ಹಾಂ, ಓಕೆ.
ಮಾಲ್ ಚಲೋ ಇರ್ತದೆ, ಶೈನಿಂಗ್ ಇರ್ತದೆ.
ಹಾಂ
ನಮ್ಮದು ಗುಲ್ಬರ್ಗ ಒಂದು ಫಾರಮ್ ಇದೆ, ಲಕ್ಕಿ ಗೋಟ್ ಫಾರಮ್.
ಹಾಂ ಸರ್.
ಒಂದಿಲ್ಲ ಸೋಲಾಪುರ್ಗೆ, ಅದು ಲಕ್ಕಿ ಗೋಟ್ ಫಾರ್ಮ್ ಸೋಲಾಪುರ್ ವೇರಾಗ್ ಮಧ್ಯೆ ಬರ್ತದೆ.
ಹಾಂ ಹಾಂ ಸರ್.
ಸೋಲಾಪುರಿಂದ 40 ಕಿಲೋಮೀಟರ್.
ಓಕೆ
ಈ ಥರ ಯಾರಿಗೆ ಬೇಕು ಬುಕ್ ಮಾಡಿ, ನಮ್ಮ ನಂಬರ್ ಸ್ಕ್ರೀನ್ ಮೇಲಿದೆ.
ಓಕೆ ಓಕೆ.
ಧನ್ಯವಾದಗಳು.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನೋಡಿ ಕಾಣ್ತಾ ಇದೆ ನಿಮಗೆ. ಸೊ ಕೋಲಾರ ಜಿಲ್ಲೆಯ ರೈತರೇನಂತಂದ್ರೆ 80 ಗಂಡು ಮೇಕೆಗಳಂದ್ರೆ 20 ರಿಂದ 25 kg ತೂಕ ಇರುವಂಥ ಗಂಡು ಮೇಕೆಗಳು ಖರೀದಿ ಮಾಡಿದ್ದಾರೆ ಅವರು. ತುಂಬ ಜನ ಕೇಳ್ತಾ ಇದ್ದಾರೆ ಸರ್ ನಮಗೆ ಫ್ಯಾಟ್ನಿಂಗ್ಗೆ ಅಂದರೆ ತುಂಬ ಜನ ಎಲ್ಲ ಗಂಡು ಮೇಕೆಗಳಂತ ತೊಗೊಂಡ್ಗೇಸಿ ಮಾರಾಟ ಮಾಡ್ತಾರೆ ಅಂದರೆ ಕಟಿಂಗ್ಗೋಸ್ಕರ. ಸೊ ಹಬ್ಬ ಹರಿದಿನಗಳಲ್ಲೆಲ್ಲ ತುಂಬ ಎಲ್ಲ ಫೇಮಸ್ ಅದನ್ನು. ಗಂಡು ವಾತಗಳು ಅಂತಂತಾರೆ, ಗಂಡು ಮೇಕೆಗಳಂತಂತಾರೆ. ಸೊ ಹಂಗಾಗಿ ಉಸ್ಮಾನಾಬಾದ್ ತಳಿ ಏನಂತಂದರೆ ಸೊ ಬೇಗ ಬೆಳವಣಿಗೆ ಆಗಂಥದ್ದು. ಅವ್ರು 20 ರಿಂದ 25 kg ತೂಕ ಇರುವಂಥ ಗಂಡು ಮೇಕೆಗಳೇನಂತಂದರೆ ಪರ್ಚೇಸ್ ಮಾಡಿ ಅವರೇ ಖುದ್ದಾಗಿ ಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿನೇ ತೊಗೊಂಡಿದ್ದಾರೆ. ಸೊ ಇದು ದೃಶ್ಯಾವಳಿಗಳು ನೋಡ್ತಾ ಇರೋದು Lucky goat farm Solapur ಬ್ರಾಂಚಿಂದ. ನಿಮಗೆ ಸೊಲ್ಲಾಪುರಲ್ಲಿ ನಿಮಗೆ ನಿಯರ್ ಆಗ್ತಿತ್ತು ಅಂದ್ರೆ ಅಲ್ಲಿಗೆ ತೊಗೋಬೋದು, ಗುಲ್ಬರ್ಗ ಬೇಕಾದ್ರೆ ತೊಗೋಬೋದು, ಇಲ್ಲ ರಾಜಸ್ಥಾನದಿಂದ ಬೇಕಂದ್ರೆ ಅಲ್ಲಿ ಒಂದು ಬ್ರಾಂಚ್ ಇದೆ ಅವ್ರದ್ದು. ಸೊ ಓವರಾಲ್ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಅಂದರೆ ರಾಜ್ಯದಲ್ಲಿನೂ ಅವರು ಬ್ರಾಂಚ್ಗಳು ಓಪನ್ ಮಾಡಿದ್ದಾರೆ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಪ್ರೆಗ್ನೆನ್ಸ್ ಬೇಕು ಅಂತಂತಂದ್ರೆ ನಿಮಗೆ ನೀವು 30 ತೊಗೊಂಡ್ರು ನಿಮಗೆ ಟ್ರೇ ಫ್ರೀ ಕೊಡ್ತಾರೆ, 2ರಿಂದ 3 ಟ್ರಾನ್ಸ್ಪೋರ್ಟ್ ಫ್ರೀ ಕೊಡ್ತಾರೆ, ತೊಗರೊಟ್ಟು ಫ್ರೀ ಕೊಡ್ತಾರೆ. ಬಟ್ ಇವು ಕಿಡ್ಸ್ ತೊಗೊಂಡ್ರೆ ಏನಂತಂದರೆ ಅದರಲ್ಲಿ ಮಾರ್ಜಿನ್ ತುಂಬ ಕಡಿಮೆ ಇರುತ್ತೆ. ರೈತರ ಬೇಡಿಕೆ ಮೇರೆಗೆ ಅಂದರೆ ನಮ್ಗೆ ಬೇಕೇ ಬೇಕು ಅನ್ನೋಗೋಸ್ಕರ ಏನಂತಂದರೆ ಅವ್ರಿಗೇನಂತ ತರಿಸ್ಕೊಟ್ಟು ಟೋಟಲ್ 80 ತೊಗೊಂಡಿದಾರಂತೆ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಈ ಥರ ಸಾಕಾಣಿಕೆ ಅಂದ್ರೆ ಇಂಪಾರ್ಟೆಂಟ್. 20-25 kg ತೊಗೊಂಡ್ರೆ ಒಂದು 4-5 ತಿಂಗಳ ಸಾಕಾಣಿಕೆ ಮಾಡಿದರೆ ನಿಮಗೆ 35-40 kg ಬಂದ್ರೂ ಆರಾಮಾಗಿ ಒಳ್ಳೆ ಒಂದು ಚೆನ್ನಾಗಿ ರುಚಿಕರವಾಗಿರುವಂಥದ್ದು ಗಂಡು ಮೇಕೆ ಅದು ಮೀಟ್ ಅಂತ ಅನ್ಕೊಂತೀನಿ ನಾನು. ತುಂಬ ಜನ ಕಾಯಸ್ ಮಾಡಿಲ್ಲ ತೊಗೊತಾರೆ, ಈ ಥರ ಎಲ್ಲ ವಾತಗಳೆಲ್ಲ ಬೇರೆ ಕಡೆಗೆಲ್ಲ ಕಟ್ಟಿಂಗೋಸ್ಕರ ಯೂಸ್ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಇದನ್ನ ಏನಂತಂದರೆ ಫ್ಯಾಟ್ನಿಂಗ್ ಪರ್ಪಸ್ ಎಲ್ಲ ಯೂಸ್ ಮಾಡ್ತಾರೆ. ಹಂಗಾಗಿ ಅವ್ರು ಟೋಟಲ್ 80 ತೊಗೊಂಡಿದಾರಂತೆ, ಎಲ್ಲನೂ ಗಂಡು ಮೇಕೆಗಳು. ಯಾರಿಗೆ 20-25 kg ಬೇಕಂದ್ರೂ ಸಿಗುತ್ತೆ. ಇಲ್ಲ ಸರ್ ನಮಗೆ first pregnancy, second pregnancy, third pregnancy ಬೇಕಂದ್ರೂ ಸಿಗುತ್ತೆ. ಅದಲ್ಲದೇನು ರಾಜಸ್ಥಾನ ತಳಿಗಳು ಸಿರೋಹಿ ಬೇಕಾ, ಸೋಜತ್ ಬೇಕಾ, ಅಥವಾ ಪಂಜಾಬ್ ತಳಿ ಬೀಟಲ್ ಬೇಕಾ, ಯಾವುದೇ ತಳಿ ಬೇಕಂತಂದ್ರೆ ನಿಮಗೆ ತರಿಸ್ಕೊಡ್ತಾರೆ ಅದನ್ನು. ಸೊ ನಿಮ್ಗೆ ಏನಂತಂದರೆ ಯಾವ ಥರ ಬೇಕು, ಯಾವ ಕ್ವಾಲಿಟಿ ಬೇಕು, ಯಾವ ಕೆಜಿಯಲ್ಲಿ ಬೇಕು, ಯಾವ ತೂಕದಲ್ಲಿ ಬೇಕು ಅನ್ನೋದನ್ನು ನೀವು ಹೇಳಿಕೊಟ್ರೆ ಸೊ ಅವರು ಒಂದು 5 ರಿಂದ 6 ದಿನದಲ್ಲಿ ಏನಂತಂದರೆ ನಿಮ್ಗೆ ತರಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ನೋಡಿ, ಕೋಲಾರ ಜಿಲ್ಲೆಗೆ ಏನಂತಂದರೆ ಎಲ್ಲನೂ ಲೋಡ್ ಹೋಗ್ತಾ ಇದೆ. ಟೋಟಲ್ 80 ಇದೆ. ಅವರೇ ನೋಡಿ ಪರಿಶೀಲನೆ ಮಾಡಿದೆ ಅಂತ ರೈತರು. ಎಲ್ಲ ಶೈನಿಂಗ್ ಇದಾವೆ, ಮಿಂಚು ನೋಡಿ ಕಾಣ್ತಿದೆ. ಯಾವ ಥರ ಮಿಂಚಿರುತ್ತೆ, ಯಾವ ಥರ ಕಾಲು ಎತ್ತರ ಇರುತ್ತೆ, ಯಾವ ಥರ ಹೈಟ್ ಇರುತ್ತೆ, ಆ ಥರ ಗ್ರೋತ್ ಬರುತ್ತೆ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕರೆ ಮಾಡಿ. ನಿಮಗೆ ಯಾವುದೇ ಬ್ರಾಂಚಲ್ಲಿ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಕೋಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.